Channapatna by election, D K Shivakumar Congress candidate. ಹಾಗಾದ್ರೆ ಏನಾಗುತ್ತೆ ರಿಸಲ್ಟ್? ನಾನು ಅದೇ ವಿಶ್ಲೇಷಣೆ ಮಾಡ್ಲಿಕ್ಕೆ ಬಂದಿದ್ದೀನಿ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಇವತ್ತು ಡಿ ಕೆ ಶಿವಕುಮಾರ್ ಅವರು ಕಳೆದ ಎರಡು ದಿನಗಳಿಂದ ಬಹಳ ಸುದ್ದಿ ಇತ್ತು ಬಿಡಿ. ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣದ ಕ್ಯಾಂಡಿಡೇಟ್ ಆಗ್ತಾರಂತೆ, ಸೊ ಅವ್ರು ಬಂದ್ರೆ ಇಲ್ಲಿ ಸ್ವಲ್ಪ ಅಡ್ವಾಂಟೇಜ್ ಆಗುತ್ತೆ, ಅಲ್ಲಲ್ಲಿ ಮಾತುಕತೆ ಚನ್ನಪಟ್ಟಣದಲ್ಲಿ ನಡೀತಾ ಇತ್ತು. ನಿನ್ನೆ ಇದ್ದಕ್ಕಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣಕ್ಕೆ ಹೋಗೇ ಬಿಟ್ರು. ಒಂದು ಟೆಂಪಲ್ ರನ್ ಮಾಡಿದ್ರು. ಅದೇನು ಒಂದೆರಡು ದೇವಸ್ಥಾನ ಅಲ್ಲ, ಇರೋ ಬರೋ ದೇವಸ್ಥಾನ ಎಲ್ಲ ಸುತ್ತಾಡಿದ್ರು. ದೇವಸ್ಥಾನದ ಕಮಿಟಿಯವ್ರ ಜೊತೆ ಮಾತನಾಡಿದ್ರು. ಒಂದು ಮೆಸೇಜ್ ಕನ್ವೆ ಮಾಡುವಂಥ ಪ್ರಯತ್ನ ಮಾಡಿದ್ರು. ಏನು ಮೆಸೇಜ್ ಕನ್ವೆ ಮಾಡ್ತಾ ಇದ್ದಾರೆ? Number one, D K Shivakumar ಚನ್ನಪಟ್ಟಣದ ಕ್ಯಾಂಡಿಡೇಟ್ ಆಗ್ತಾರೆ ಅನ್ನೋದು ಮೊದಲನೇ ಮೆಸೇಜ್. ಎರಡನೇದು, ಮುಂದೆ ಮುಖ್ಯಮಂತ್ರಿ ಆಗುವಂತಹ ಅವಕಾಶ ಇದೆ, ಈ ಬಾರಿ ಇಲ್ಲಿಯ ಒಕ್ಕಲಿಗರು ಚನ್ನಪಟ್ಟಣದವರು ಕೈ ಹಿಡಿದದ್ದೇ ಆದರೆ ಚನ್ನಪಟ್ಟಣದಿಂದ ಒಬ್ಬರು ಮುಖ್ಯಮಂತ್ರಿ ಆದ ಹಾಗಾಗುತ್ತೆ. ಆ ರೀತಿ ಒಂದು ಮೆಸೇಜನ್ನು ಕೊಡುವಂಥ ಪ್ರಯತ್ನವನ್ನು ಕೂಡ ಡಿ ಕೆ ಶಿವಕುಮಾರ್ ಮಾಡ್ತಾ ಇದ್ದಾರೆ. ಆ ಮೂಲಕ ಒಕ್ಕಲಿಗರ ವಿಶ್ವಾಸವನ್ನ ಗಳಿಸುವಂತ ಪ್ರಯತ್ನಕ್ಕೆ ಡಿ ಕೆ ಶಿವಕುಮಾರ್ ಕೈ ಹಾಕಿದ್ದಾರೆ. ಅರೆ, ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆಗ್ತಾರೆ ಅಂತ ಇತ್ತು, ಇಲ್ಲಾಂದ್ರೆ ಬೇರೆ ಯಾರನ್ನೋ ರಘುನಂದನ್ ರಾಮಣ್ಣ ಅವ್ರನ್ನೋ ಅಥವಾ ಸುಮ್ಮನೆ ಯಾರಾದ್ರೂ ಚರ್ಚೆಗೆ ನಿಶಾ ಯೋಗೇಶ್ವರ ಹೆಸರನ್ನ ಈ ರೀತಿ ಎಲ್ಲ ತರ್ತಾ ಇದ್ರಲ್ಲ, ಇದೇನಿದು ಇದಕ್ಕಿದ್ದ ಹಾಗೆ ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಅಂತ? ನೋಡಿ, ಸ್ಟ್ರಾಟಜಿಗಳು ಇರೋದೇ ಹಾಗೆ. ಅವರು ಎಲ್ಲ ರೀತಿಯಲ್ಲಿ ಲೆಕ್ಕ ಹಾಕಿದ್ದಾರೆ. ಈಗ ನೀವು ಕಂಪ್ಯಾರಿಟಿವ್ಲಿ ನೋಡಿ, ಡಿ ಕೆ ಸುರೇಶ್ ಕ್ಯಾಂಡಿಡೇಟ್ ಆದ್ರೆ ಹಾಗೆ, ಡಿ ಕೆ ಶಿವಕುಮಾರೇ ಕ್ಯಾಂಡಿಡೇಟ್ ಅಂತ ಆದ್ರೆ ಹಾಗೆ. ಸಿ, ಅವರಿಬ್ಬರ ನಡುವಿನ ತೂಕ ನೀವು ನೋಡಿದ್ರು ಕೂಡ ಡಿ ಕೆ ಶಿವಕುಮಾರ್ ಒಂದು ಸ್ಟೇಟ್ ಲೀಡರ್ ಅನ್ನುವಂಥ ಒಂದು ಇಮೇಜ್ ಇದೆ ಅವರಿಗೆ. ಸೊ ಅಂಥವ್ರೊಬ್ರು ಬರ್ತಾರೆ ಅಂದ್ರೆ ಸಹಜವಾಗಿ ಅದು ಅಡ್ವಾಂಟೇಜ್ ಆಗುತ್ತೆ. ಈ ಲೆಕ್ಕಾಚಾರ ಹಾಕಿದ್ದಾರೆ. ಮತ್ತೆ ಡಿ ಕೆ ಸುರೇಶ್ ಅವರು ಮೊನ್ನೆ ಮೊನ್ನೆ ಎಲೆಕ್ಷನ್ ಸೋತಿದ್ದಾರೆ. ಡಿ ಕೆ ಸುರೇಶ್ ಅವರಿಗೆ ಮೊನ್ನೆ ಎಲೆಕ್ಷನ್ಲಿ ಚನ್ನಪಟ್ಟಣದಲ್ಲೇ more than twenty thousand minus ಆಗಿದೆ. ಗೊತ್ತಾಯ್ತಾ? ಬಿಜೆಪಿ ಜೆ ಡಿ ಎಸ್ ಮೈತ್ರಿಗೆ ಇಪ್ಪತ್ತು ಸಾವಿರಕ್ಕೂ ಅಧಿಕ ಲೀಡ್ ಚನ್ನಪಟ್ಟಣದಲ್ಲಿ ಸಿಕ್ಕಿದೆ. ನೀವು ಒಂದು ಹತ್ತೆರಡು ತಿಂಗಳ ಹಿಂದೆ ಹೋಗಿ, ಒಂದು ವರ್ಷದ ಹಿಂದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆ ಆಗ್ಲೂ ಹದಿನೆಂಟು ಸಾವಿರ ಲೀಡು ಕುಮಾರಸ್ವಾಮಿ ಅವರಿಗೆ ಇದೆ ಚನ್ನಪಟ್ಟಣದಲ್ಲಿ. ಹೀಗಿರುವಾಗ ಸಹಜವಾಗಿ ಅಲ್ಲಿ ಒಂದು ನರೇಟಿವ್ನ ಬಿಲ್ಡ್ ಮಾಡುವಂಥ ಪ್ರಯತ್ನಕ್ಕೆ ಡಿ ಕೆ ಶಿವಕುಮಾರ್ ಕೈ ಹಾಕಿದ್ದಾರೆ. ಯಾವ ಲೆಕ್ಕಾಚಾರದ ಮೇಲೆ ಡಿ ಕೆ ಶಿವಕುಮಾರ್ ಹೋಗ್ತಿದ್ದಾರೆ ಹಾಗಾದ್ರೆ? ಈಗ ನಾವೇ ನೋಡ್ತಿರೋ ಹಾಗೆ ಇಪ್ಪತ್ತು ಸಾವಿರದ ಮೇಲೆ ಮೈನಸ್ ಆಗಿದೆ. ಹೀಗಿರುವಾಗ ಆ ಇಪ್ಪತ್ತು ಸಾವಿರ ಮೈನಸ್ ಆಗಿರೋದನ್ನು ಹೊಡೆದು ಹಾಕಿ ಅದ್ರ ಮೇಲೆ ಇವ್ರು ಮತ್ತೆ ಇಪ್ಪತ್ತು ಸಾವಿರ ಗುರಿ ಇಡ್ಬೇಕು. ಕನಿಷ್ಠ ಹೇಳ್ತಿರೋದು, ಕನಿಷ್ಠ ಇಪ್ಪತ್ತು ಸಾವಿರ ಗುರಿ ಇಡಬೇಕು.
ಹಾಗಿದ್ದಾಗ ಅಲ್ಲಿ ಒಂದು ತಕ್ಕ ಮಟ್ಟಿನ ಪೈಪೋಟಿ ಆಗ್ಲಿಕ್ಕೆ ಚಾನ್ಸಸ್ ಇರುತ್ತೆ. ನೋಡಿ, ಮತ್ತೊಂದು ಚರ್ಚೆ ಇದೆ, ನಾನು ನಿಮ್ಗೆ ಹೇಳ್ತೀನಿ, ಅದು ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. B J P J D S ಮೈತ್ರಿ ವಿಚಾರವಾಗಿಯೂ ಕೂಡ ಒಂದು ಇಂಟರೆಸ್ಟಿಂಗ್ ಚರ್ಚೆ ನಡೀತಾ ಇದೆ ಅಲ್ಲಿ. ಮೊದಲು ಡಿ ಕೆ ಶಿವಕುಮಾರ್ ಅವ್ರ ಪಾರ್ಟ್ನ ನಿಮ್ಗೆ ಅರ್ಥ ಮಾಡಿಸ್ತೀನಿ. ಡಿ ಕೆ ಶಿವಕುಮಾರ್ ಅವರು ಒಂದು ಸಿ ಎಂ ಕ್ಯಾಂಡಿಡೇಟ್ ಅನ್ನೋದು, ಮತ್ತೆ ಒಂದು ಸಾವಿರ ಕೋಟಿ ಅನುದಾನವನ್ನ ಚನ್ನಪಟ್ಟಣಕ್ಕೆ ತರ್ತೇನೆ, ಈ ರೀತಿಯ ಮೆಸೇಜ್ ಕೂಡ ಕನ್ವೆ ಮಾಡಿದ್ದಾರೆ. ಒಂದು ಸಾವಿರ ಕೋಟಿ ರೂಪಾಯಿ ಅನುದಾನ ಇಲ್ಲಿ ಅಭಿವೃದ್ಧಿ ಮಾಡ್ತೀನಿ, ಆ ರೀತಿ ಹೇಳುವ ಮೂಲಕ ಅಲ್ಲಿಯ ಜನರನ್ನ ವಿಶ್ವಾಸಕ್ಕೆ ಪಡೆಯುವಂತ ಪ್ರಯತ್ನಕ್ಕೆ ಡಿ ಕೆ ಶಿವಕುಮಾರ್ ಕೈ ಹಾಕಿದ್ದಾರೆ. ಅದ್ರ ಜೊತೆಗೆ ಮತ್ತೊಂದು ಲೆಕ್ಕಾಚಾರ ಇದೆ. ಡಿ ಕೆ ಸುರೇಶ್ ಈಗಷ್ಟೇ ಸೋತಿದ್ದಾರೆ, ಅವರಿಗೆ ಮತ್ತೊಂದು ಸೋಲು ಎದುರಾಗೋದು ಬೇಕಾಗಿಲ್ಲ. ಡಿ ಕೆ ಸುರೇಶ್ನ ಎಂ ಎಲ್ ಎ ಮಾಡ್ಬೇಕು ಅನ್ನೋದು ಅವ್ರ ತಲೆಯಲ್ಲಿದೆ. ಚನ್ನಪಟ್ಟಣದಲ್ಲಿ ಒಂದು ವೇಳೆ ಡಿ ಕೆ ಶಿವಕುಮಾರ್ ಅವರು ಗೆದ್ದಿದ್ದೇ ಆದ್ರೆ ಆಗ ಕನಕಪುರಕ್ಕೆ ರಾಜೀನಾಮೆ ಕೊಡ್ತಾರೆ, ಕನಕಪುರದಿಂದ ಡಿ ಕೆ ಸುರೇಶ್ ಅವ್ರನ್ನ ಗೆಲ್ಸ್ಕೊತಾರೆ. ಇದು ಅವರ ಸ್ಟ್ರಾಟಜಿ. ಸೊ ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಸ್ವತಃ ತಾವೇ ಈ ಯುದ್ಧಕ್ಕೆ, ರಣಾಂಗಣಕ್ಕೆ ಇಳಿದಿದ್ದಾರೆ. ಮತ್ತು ಅವ್ರಿಗೆ ಗೊತ್ತಿದೆ ಅಷ್ಟು ಸುಲಭ ಇಲ್ಲ. ಅದರಲ್ಲೂ J D S B J P ಒಗ್ಗೂಡಿ ನಿಂತರೆ ಚನ್ನಪಟ್ಟಣದಲ್ಲಿ. ಯಾಕಂದ್ರೆ ನೋಡಿ, ಯೋಗೇಶ್ವರ್ ಅವರಿಗೆ ತಮ್ಮದೇ ಆದ ಒಂದು ಸ್ವಂತ ಶಕ್ತಿ ಇದೆ ಚನ್ನಪಟ್ಟಣದಲ್ಲಿ. ಹೆಚ್ಚು ಕಡಿಮೆ ಒಂದು ನಲವತ್ತು ಸಾವಿರ ಓಟು ಅವ್ರದ್ದೇ ವೈಯಕ್ತಿಕ ವರ್ಚಸ್ಸಿನ ಮೇಲೆ ಯೋಗೇಶ್ವರ್ ಅವರಿಗಿದೆ. ಹಾಗೆ ಜೆ ಡಿ ಎಸ್ಗೆ ಸುಮಾರು ಒಂದು ಅರವತ್ತು ಸಾವಿರ ಓಟು ಅವ್ರದ್ದೇ ಇದೆ. ಜೆ ಡಿ ಎಸ್ನ ವರ್ಚಸ್ಸಿನ ಮೇಲೆ ನಾನು ಹೇಳ್ತಿರೋ ಮಿನಿಮಮ್ ಅಷ್ಟು ಓಟ್ನ ಅವರು ಹೊಂದಿದ್ದಾರೆ. ಹೀಗಿರುವಾಗ ಅವರಿಬ್ಬರೂ ಒಗ್ಗೂಡಿ ನಿಂತರೆ ಆಗ ಸಹಜವಾಗಿ ಡಿ ಕೆ ಶಿವಕುಮಾರ್ ಅವರಿಗೆ ಅದು ದೊಡ್ಡ ಸವಾಲು. ಕಾಂಗ್ರೆಸ್ ಜೊತೆಗೆ ಡಿ ಕೆ ಶಿವಕುಮಾರ್ ಇಮೇಜ್, ಇದೆರಡು ಒಗ್ಗೂಡಿ ಫೈಟ್ ಆದಾಗ ಒಂದು ನೆಕ್ ಟು ನೆಕ್ ಫೈಟ್ಗೆ ಬರ್ಬೋದು ಅನ್ನುವ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಅದೇ ಕಾರಣಕ್ಕಾಗಿ ಡಿ ಕೆ ಶಿವಕುಮಾರ್ ಅವರು ಚನ್ನಪಟ್ಟಣಕ್ಕೆ ಹೋಗಿ ಒಂದು ನರೇಟಿವ್ನ ಸೆಟ್ ಮಾಡುವಂತ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಈ ಕಡೆ ಅದು ಜೆ ಡಿ ಎಸ್ಗೆ ಹೋಗುತ್ತೋ ಬಿಜೆಪಿಗೆ ಹೋಗುತ್ತೋ ಅನ್ನೋ ಚರ್ಚೆ, ಅದೆಲ್ಲದರ ನಡುವೆ ನಾನು ಹೇಳ್ದಲ್ಲ ಒಂದು ಇಂಟ್ರೆಸ್ಟಿಂಗ್ ಡಿಸ್ಕಷನ್ ಮೈತ್ರಿಯಲ್ಲಿ ನಡೀತಾ ಇದೆ ಅಂತ. ಅಲ್ಲಿ ಯೋಗೇಶ್ವರ್ ಜೆ ಡಿ ಎಸ್ ಇಂದ ಕ್ಯಾಂಡಿಡೇಟ್ ಆಗೋದು ಅನ್ನುವಂಥ ಚರ್ಚೆಯೂ ನಡೀತಾ ಇದೆ. ಹಾಗಾದಂಥ ಸಂದರ್ಭದಲ್ಲಿ J D S plus Yogeshwar, J D S symbol ಮೇಲೆ ಯೋಗೇಶ್ವರ್ ನಿಂತಾಗ ಅವರಿಗೂ ಕೂಡ ಅಡ್ವಾಂಟೇಜ್ ಆಗುತ್ತೆ ಅನ್ನುವ ಲೆಕ್ಕಾಚಾರದಲ್ಲಿ ಅವರಿದ್ದಾರೆ. ಯಾಕಂದ್ರೆ ಸಾಂಪ್ರದಾಯಿಕವಾಗಿ ನೀವು ಚುನಾವಣೆಗಳನ್ನ ನೋಡ್ತಾ ಬಂದ್ರೆ ಯೋಗೇಶ್ವರ್ ಗೆಲ್ತಾ ಬಂದಿರೋದು ಮೇಜರ್ ಆಗಿ ನಾನ್ ಒಕ್ಕಲಿಗ ವೋಟರ್ಸ್ ಇಂದ, ಕುಮಾರಸ್ವಾಮಿ ಅವರು ಗೆಲ್ತಾ ಬಂದಿರೋದು ಒಕ್ಕಲಿಗ ಬಾಹುಳ್ಯದಿಂದ, ಒಕ್ಕಲಿಗರ ಮತದಿಂದನೇ ಅವ್ರು ಗೆಲ್ತಾ ಇರೋದು. ಸೊ ಒಕ್ಕಲಿಗ ಪ್ಲಸ್ ನಾನ್ ಒಕ್ಕಲಿಗ ಎರಡರ ಕಾಂಬಿನೇಷನ್ ಅಲ್ಲಿ ಅವ್ರ ಕ್ಯಾಲ್ಕುಲೇಷನ್ ಇದ್ದಾರೆ. ಅದರಲ್ಲೂ ಜೆ ಡಿ ಎಸ್ ಸಿಂಬಲ್ ಅಡಿಯಲ್ಲಿ ಯೋಗೇಶ್ವರ್ ಕ್ಯಾಂಡಿಡೇಟ್ ಆದ್ರೆ ಡೆಫಿನೆಟ್ಲಿ ಒಂದು ದೊಡ್ಡ ಫೈಟ್ ಆಗುತ್ತೆ. ಈ ಕಡೆ D K Shivakumar D K Shivakumar ಮುಂದಿನ ಸಿ ಎಂ ಕ್ಯಾಂಡಿಡೇಟ್ ಅಲ್ಲಿ ಪ್ರೊಜೆಕ್ಟ್ ಮಾಡ್ಕೋತಾರೆ. ಒಕ್ಕಲಿಗ ಮತಗಳನ್ನ ಸೆಳ್ಲಿಕ್ಕೆ ಅವ್ರ ಪ್ರಯತ್ನವನ್ನ ಮಾಡ್ತಾರೆ. ಮತ್ತು ಅವರು ಗೊತ್ತಲ್ಲ, ಫೀಲ್ಡಿಗೆ ಇಳಿದ್ರೆ ಶತಾಯ ಗತಾಯ ಏನೇ ಬರಲಿ, ಏನು ಮಾಡ್ಲಿಕ್ಕೂ ರೆಡಿ ಅವರು, ಚುನಾವಣೆ ಗೆಲ್ಲಬೇಕು ಅಷ್ಟೇ. ಆ ಲೆಕ್ಕಾಚಾರದ ಮೇಲೆ ಅವ್ರು ಹೋಗ್ತಾರೆ. ಹೀಗಾಗಿ ಈ ಬಾರಿಯ ಚನ್ನಪಟ್ಟಣದ ಉಪಚುನಾವಣೆ ಇಡೀ ರಾಜ್ಯದ ಕೇಂದ್ರ ಬಿಂದು ಆಗುತ್ತೆ, ಇಡೀ ರಾಜ್ಯ ನೋಡುವಂತ ಚುನಾವಣೆ ಆಗುತ್ತೆ. ಈ ಎಷ್ಟು ಹೈಲೈಟ್ ಆಗುತ್ತೆ ಅಂದ್ರೆ, ಈ ಕ್ಷೇತ್ರದ ಮುಂದೆ ನಿಮಗೆ ಶಿಗ್ಗಾವಿ, ಸಂಡೂರು ಅಷ್ಟು ಅಟ್ರಾಕ್ಟಿವ್ ಆಗೋದಿಲ್ಲ. ಯಾಕಂದ್ರೆ ಯಾವಾಗ ಇಲ್ಲಿ ಡಿ ಕೆ ಶಿವಕುಮಾರ್ ಬಂದು ಕ್ಯಾಂಡಿಡೇಟ್ ಆಗ್ಬಿಡ್ತಾರೋ ನೋಡಿ, ಯಾರು ಡಿ ಕೆ ಶಿವಕುಮಾರ್ದ ಪ್ಲಾನ್ ಇರಲಿಲ್ಲ ಅಲ್ವಾ, ಏನ್ ಬಹಳ ದೊಡ್ಡ ಚರ್ಚೆ ಆಗಿತ್ತೆ ಎಲ್ಲಾದ್ರೂ. ಒಂದು out of the box thinking ಇದು ಡಿ ಕೆ ಶಿವಕುಮಾರ್ ಒಂದು. ಮತ್ತೆ ಮತ್ತೂ ಒಂದು ಮಾಹಿತಿ ಇದೆ, ಏನಂದ್ರೆ ಯಾರೋ ಒಬ್ರು ಜ್ಯೋತಿಷಿಗಳು ಹೇಳಿದ್ದಾರೆ ಡಿ ಕೆ ಶಿವಕುಮಾರ್ ಅವರಿಗೆ, ನೀವೇ ನಿಂತ್ರೆ ಅಲ್ಲಿ ಗೆಲ್ಲುವಂತ ಸಾಧ್ಯತೆ ಇದೆ ಅಂತ ಒಬ್ರು ಜ್ಯೋತಿಷಿ ಆಸ್ಟ್ರಾಲಜರ್ ಹೇಳಿದ್ದಾರೆ. ನಿಮಗೀಗ ಗುರುಬಲ ಇದೆ, ಆ ಗುರುಬಲದಿಂದಾಗಿ ನೀವು ಗೆಲ್ಲುವಂತ ಸಾಧ್ಯತೆ ಇದೆ ಅನ್ನೋ ಮಾತು ಹೇಳಿದ್ದಾರೆ ಅನ್ನೋದು ಕೂಡ ಚರ್ಚೆಯಲ್ಲಿದೆ. ಅದು ಯಾವುದೇ ಕಾರಣಕ್ಕಾಗಿರ್ಲಿ, ಡಿ ಕೆ ಶಿವಕುಮಾರ್ ಕ್ಯಾಂಡಿಡೇಟ್ ಆದ್ರು ಅಂದ್ರೆ ಇಡೀ ರಾಜ್ಯದ ಕೇಂದ್ರ ಬಿಂದು ಆಗುತ್ತೆ. ಯಾಕಂದ್ರೆ ಉಪಮುಖ್ಯಮಂತ್ರಿ ಆಗಿರುವಂತವ್ರು ಅವ್ರು ಕ್ಯಾಂಡಿಡೇಟ್ ಆದಾಗ ಸಹಜವಾಗಿ ಇಡೀ ರಾಜ್ಯ ಆ ಕಡೆ ನೋಡುತ್ತೆ. ಈ ಕಡೆ Yogeshwar J D S plus B J P candidate ಆದಾಗ ಅವರು ಕೂಡ ಗಮನ ಸೆಳೀತಾರೆ. ಸೊ ಈ ಕಾರಣಕ್ಕಾಗಿ ಬಹುತೇಕ ಈ ಬಾರಿಯ ಚನ್ನಪಟ್ಟಣದ ಉಪಚುನಾವಣೆ ಒಂದು ಮದಗಜಗಳ ಕಾಳಗ, ಆ ರೀತಿಯ ಚುನಾವಣೆ ಆಗುತ್ತೆ. ನೀವು ಸಣ್ಣ ಎಲೆಕ್ಷನ್ ಅಂತ ಅನ್ಕೊಳ್ಳಕ್ಕೆ ಹೋಗ್ಬೇಡಿ ಇದು. ಮತ್ತೆ ಏನಾದ್ರೂ ಆಗ್ಬೋದು, ನಾನು ಹೇಳ್ತೀನಲ್ಲ, ಹೀಗೆ ಒನ್ ಸೈಡೆಡ್ ಅಂತ ಖಂಡಿತ ಆಗೋದಿಲ್ಲ. ಒಕ್ಕಲಿಗರು ಯಾವ ಕಡೆ ವಾಲ್ತಾರೆ, ಯಾಕಂದ್ರೆ ದೇವೇಗೌಡರು ಬರ್ಬೋದು ಪ್ರಚಾರಕ್ಕೆ, ಕುಮಾರಸ್ವಾಮಿ ಅವರು ಕೇಂದ್ರ ಸಚಿವರಾಗಿ ತಮ್ಮ ಪ್ರತಿಷ್ಠೆಯ ಪ್ರಶ್ನೆಯಾಗಿ ನಿಲ್ತಾರೆ. ಇನ್ನೊಂದ್ ಕಡೆ ನಿಖಿಲ್ ಕುಮಾರಸ್ವಾಮಿಗೆ ಏನೋ ಜೆ ಡಿ ಎಸ್ ರಾಜ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ ಅನ್ನೋ ಮಾತಿದೆ. ಸೊ ಅವರು ಕೂಡ ಫೀಲ್ಡ್ ಅಲ್ಲಿ ಇಳಿದು ಓಡಾಡ್ತಾರೆ. ಇದೆಲ್ಲದರ ನಡುವೆ ಈಗ ಎಂ ಪಿ ಆಗಿರುವಂತ ಡಾಕ್ಟರ್ ಮಂಜುನಾಥ್ ಅವರು, ಅವರ ವರ್ಚಸ್ಸು ಒಂದಷ್ಟಿದೆ. ಈ ಕಡೆ ಡಿ ಕೆ ಶಿವಕುಮಾರ್ ಅವರಿಗೆ ಸರ್ಕಾರ ಇದೆ, ಗ್ಯಾರಂಟಿ ಇದೆ, ಅವ್ರದೇ ಆದ ನೆಟ್ವರ್ಕ್, ಇವೆಲ್ಲವೂ ಕೂಡ ನೋಡಿ. ಡಿ ಕೆ ಶಿವಕುಮಾರ್ ಅವರು ಈ ಹಿಂದೆ ಸಾತನೂರು ವಿಧಾನಸಭಾ ಕ್ಷೇತ್ರ ಪ್ರತಿನಿಧಿಸ್ತಿದ್ರಲ್ಲ, ಅದರ ಎರಡು ಜಿಲ್ಲಾ ಪಂಚಾಯಿತಿ ಈ ಚನ್ನಪಟ್ಟಣಕ್ಕೆ ಸೇರ್ಕೊಂಡಿದೆ ಕ್ಷೇತ್ರಗಳ ಪುನರ್ವಿಂಗಡಣೆ ಆದ್ಮೇಲೆ. ಇದೆಲ್ಲವೂ ಕೂಡ ಅವರಿಗೆ ಅಡ್ವಾಂಟೇಜ್ ಇದೆ. ಅದಕ್ಕೆ ನಾ ಹೇಳಿದ್ದು ಇದು ಮದಗಜಗಳ ಕಾಳಗ ಆಗುತ್ತೆ ಅಂತ. ಹಾಗೇನಾದ್ರೂ ಆದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ? ಡಿ ಕೆ ಶಿವಕುಮಾರ್ ಅವ್ರು ಗೆಲ್ತಾರಾ ಅಥವಾ ಸಿ ಪಿ ಯೋಗೇಶ್ವರ್ ಗೆಲ್ತಾರ? ಮೈತ್ರಿ ಗೆಲ್ಲುತ್ತಾ, ಕಾಂಗ್ರೆಸ್ ಗೆಲ್ಲುತ್ತಾ? ನಿಮ್ಮ ಆಯ್ಕೆಯನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನು ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.